ಒಂದೇ ಒಂದು ಕಪ್ಪು ಮೈದಾ ಹಿಟ್ಟಲ್ಲಿ ಇಷ್ಟೊಂದು ಸ್ವೀಟ್ಸ್ ಮಾಡ್ಬೋದಂತ ಹೇಳ್ಕೊಡ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಬಾಲ್ಯದಿಂದ ನೆನಪಿಸ್ ನೆನಪಿಸುತ್ತೆ ಇದು. ಬಾಲ್ಯದಲ್ಲಿ ನಾವು ಐವತ್ತು ಪೈಸೆ ಕೊಟ್ಟು ತೊಗೊಂಡು ತಿಂತಾಯಿದ್ವಲ್ಲ, ಅದೇ ರೀತಿ ಸ್ವೀಟ್ಸೇ ಇದು. ನೋಡಿ, ಎಷ್ಟೊಂದು ಸ್ವೀಟ್ಸ್ ಆಗಿದೆ ಒಂದು ಕಪ್ಪಲ್ಲಿ. ಹಾಯ್, ಹಲೋ, ನಮಸ್ತೆ. ಒಂದೇ ಒಂದು ಕಪ್ ಮೈದಾಯಿಂದ ಒಂದೊಳ್ಳೆ ಸ್ವೀಟ್ ಮಾಡೋದು ಹೇಳ್ಕೊಡ್ತೀನಿ, ತುಂಬ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಕಪ್ಪಷ್ಟು ಮೈದಾ ಇಡಬೇಕು. ಇದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊತಾ ಇದ್ದೀನಿ. ಸಕ್ಕರೆ ತಗೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಬೇಕು. ಇದೇ ಕಪ್ಪಲ್ಲಿ ಅಳತೆಯಲ್ಲಿ ತಗೊತಾ ಇದ್ದೀನಿ ಎಲ್ಲನೂ. ಅದೇ ಕಪ್ಪಿನ ಅಳತೆಯಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ಹಾಕ್ಕೊತೀನಿ. Welcome back to my YouTube channel. ನೋಡಿ, ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಥರ ಮಾಡ್ಕೊಳ್ಳೋಣ. ಎರಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫೈನಾಗಿ ಪೌಡ್ರ್ ಮಾಡ್ಕೊಬೇಕು. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಬೇಕು. ದಪ್ಪ ತಳದ ಬಾಣಲಿನೇ ಇಟ್ಕೊಬೇಕು, ಇಲ್ಲ ದಪ್ಪ ತಳದ ಪಾತ್ರೆ ಆದರೂ ಇಟ್ಕೊಬೋದು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊತೀನಿ. ಇವಾಗ ಯಾವ ಕಪ್ ತಗೊಂಡಿದ್ದೀನಿ ಅದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ತುಪ್ಪ ಹಾಕ್ಕೊತೀನಿ. ನಾನು ಆವಾಗಲೇ ಹೇಳ್ದಂಗೆ ಒಂದು ಕಪ್ ಮೈದಾ, ಮುಕ್ಕಾಲು ಕಪ್ ಸಕ್ಕರೆ, ಕಾಲು ಕಪ್ಪಷ್ಟು ಮಾತ್ರ ತುಪ್ಪ ಹಾಕ್ಕೊಬೇಕು. ಒಂದು ಕಪ್ ಮೈದಾಗೆ ಕಾಲು ಕಪ್ಪಷ್ಟು ತುಪ್ಪ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಈಗ ಮೈದಾ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು ಅಷ್ಟೇ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು, ಈ ರೆಸಿಪಿ. ಈ ಸ್ವೀಟ್ ಅಂತಲೂ ನಾವು ಚಿಕ್ಕ ಮಕ್ಕಳಿದ್ದಾಗ ಈ ರೀತಿ ಸ್ವೀಟ್ಸ್ ಎಲ್ಲ ತಿಂತಾ ಇದ್ದಿದ್ದು ಅಂಗಡಿಗಳಲ್ಲಿ ತಗೊಂಡು, ಐವತ್ತು ಪೈಸೆ ಆ ಥರ ತಗೊಂಡು. ಅದೇ ರೀತಿಯೇ ಅದೇ ಟೇಸ್ಟೇ ಬರುತ್ತೆ ಈ ಸ್ವೀಟು. ಮೊನ್ನೆ ವೀಡಿಯೋದಲ್ಲಿ ಕಡಲೆಪಪ್ಪಿಂದ ಸ್ವೀಟ್ ಮಾಡಿ ಹಾಕಿದ್ದೆ. ಇವಾಗ ಮೈದಾಯಿಂದ ಒಂದೇ ಒಂದು ಕಪ್ ಮೈದಾಯಿಂದ ಒಳ್ಳೆ ಸ್ವೀಟ್ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಎಲ್ಲ ನೀಟಾಗಿ ತುಪ್ಪ ಎಲ್ಲ ಅಬ್ಸರ್ವ್ ಮಾಡ್ಕೊಬೇಕು ಮೈದಲ್ಲಿ. ತುಪ್ಪ ಸ್ವಲ್ಪ ಹಾಕ್ಕೊಂಡು ಸ್ಪ್ರೆಡ್ ಮಾಡಿ ಇಟ್ಕೊಬೇಕು. ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿ ಇಟ್ಕೊಬೇಕು. ಅಲ್ಲಿ ರೆಡಿ ಆಗ್ತಾ ಇದ್ದಂಗೆ ಈ ತಟ್ಟೆ ಒಳಗಡೆ ಹಾಕೋಕ್ಕೆ ಫಸ್ಟೇ ರೆಡಿ ಮಾಡಿ ಇಟ್ಕೊಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಗ್ರೀಸ್ ಮಾಡಬೇಕು.
ಬನ್ನಿ ಇವಾಗ ಏನು ಮಾಡೋದಂತ ನೋಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ತುಪ್ಪ ಎಲ್ಲ ಅಬ್ಸರ್ವ್ ಮಾಡ್ಕೊಬೇಕು ಮೈದಾನ. ಯಾರೆಲ್ಲ ಚಿಕ್ಕ ವಯಸ್ಸಲ್ಲಿ ತಿಂದಿದ್ದೀರಾ ಐವತ್ತು ಪೈಸಾ ಇಪ್ಪತ್ತು ಪೈಸಾ ಈ ಥರ ಕೊಟ್ಟು ನಾಲ್ಕು ಅಣಿ ಕೊಟ್ಟು ಈ ರೀತಿ ಸ್ವೀಟ್ಸ್ನ, ನಾನಂತೂ ತುಂಬಾ ತಿಂದಿದ್ದೀನಿ ಈ ರೀತಿ ಸ್ವೀಟ್ಸು ಚಿಕ್ಕ ಚಿಕ್ಕವಳಿದ್ದಾಗ. ನೀವು ತಿಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕಮೆಂಟ್ ಹಾಕಿ. ಈ ರೀತಿ ತಿರುಗಿಸ್ಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಅಂಟ್ಕೊಂಡ್ಬಿಡುತ್ತೆ. ನಿಧಾನಕ್ಕೆ ತುಪ್ಪ ಬಿಟ್ಕೊಳ್ತಾ ಬರುತ್ತೆ ಮೈದಾಲ್ಲಿ. ಇದು ರೋಸ್ಟ್ ಮಾಡ್ತಾ ಮಾಡ್ತಾ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಆ ಸ್ಮೆಲ್ಗೆ ತಡಿಯೋಕ್ಕಾಗಲ್ಲ, ಬೇಗ ತಿಂದ್ಬಿಡ್ಬೇಕು ಸ್ವೀಟ್ ಅನಿಸುತ್ತೆ. ಒಂದು ಸರಿ ಮಾಡಿ ನೋಡಿ, ಮತ್ತೆ ಮತ್ತೆ ನೀವು ಈ ಸ್ವೀಟ್ನ ಮಾಡ್ತಾನೆ ಇರ್ತೀರಾ ನಿಮ್ಮ ಮನೇಲಿ. ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಈ ರೀತಿ ಸ್ವೀಟ್ಸ್ನ ಮಾಡಿಕೊಟ್ರೆ. ನಮ್ಮ ಮನೇಲಂತೂ ಈ ಥರ ಸ್ವೀಟ್ಸ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮ ಮಕ್ಕಳು. ನೋಡಿ, ಈ ರೀತಿ ಸರಿ ತಿರುಗಿಸ್ಕೊಡ್ತಾ ಇರಬೇಕು. ತುಪ್ಪ ಎಲ್ಲ ಬಿಡ್ತಾ ಇದೆ ಮೈದಾನ. ಒಂದು ಹದಿನೈದು ನಿಮಿಷದಲ್ಲೆಲ್ಲ ರೆಡಿ ಆಗಿಬಿಡುತ್ತೆ ಇದು ಈ ಸ್ವೀಟು. ತುಂಬ ಟೈಮು ತಗೊಳಲ್ಲ. ನೋಡಿ, ಈ ರೀತಿ ಜಾಸ್ತಿ ಪದಾರ್ಥನೂ ಬೇಕಾಗಿಲ್ಲ, ಎರಡೇ ಎರಡು ಪದಾರ್ಥ ಹಾಕ್ಕೊಂಡು ಈ ರೀತಿ ಸ್ವೀಟ್ಸ್ನ ಎಷ್ಟು ಈಸಿಯಾಗಿ ಮಾಡ್ಕೊಡ್ಬೋದು. ಈ ಆಲ್ಕೋವಾದಲ್ಲಿ ತುಂಬಾ ರೆಸಿಪೀಸ್ ಇದೆ, ತುಂಬಾ ವೆರೈಟಿ ಆಫ್ ಆಲ್ಕೋವಾ ಮಾಡ್ತಾರೆ. ನೋಡಿ, ಈ ರೀತಿ ಉರಿ ಈ ರೀತಿ ನೀಟಾಗಿ ತಿರುಗಿಸ್ಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ. ಮೈದಾ ತುಪ್ಪ ಎಲ್ಲ ಅಬ್ಸರ್ವ್ ಮಾಡ್ಕೊಬೇಕು ತುಪ್ಪನ. ಈ ರೀತಿ ಘಮ ಘಮ ಅಂತ ಬರೋವರೆಗೂ ಮೈದಾ ಹಿಟ್ಟನ್ನ ತುಪ್ಪದಲ್ಲಿ ಕರ್ಕೊಳ್ತಾ ಇರಬೇಕು. ನೋಡಿ, ಈ ರೀತಿ ನಿಧಾನಕ್ಕೆ ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಯಾರೆಲ್ಲ ಕಮೆಂಟ್ಸ್ ಬಾಕ್ಸ್ ಯಾರೆಲ್ಲ ಈ ರೆಸಿಪಿನ ತಿಂದಿದ್ದೀರಾ ಚಿಕ್ಕ ವಯಸ್ಸಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಯಾರ್ಯಾರು ಈ ಈ ಸ್ವೀಟ್ಸ್ನ ತಿಂದಿದ್ದೀರಾ ಅಂತ. ನಾನಂತೂ ತುಂಬಾ ತಿಂದಿದ್ದೀನಿ ಚಿಕ್ಕವಳಿದ್ದಾಗ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ತುಪ್ಪ ಬಿಡ್ತಾ ಬರುತ್ತೆ ಮೈದಾಲ್ಲಿ. ಆ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಹುರ್ಕೊಬೇಕು ಮೈದಾನ. ಈ ರೀತಿ ಕೈ ಆಡಿಸ್ತಾನೇ ಇರಬೇಕು.
ನೋಡಿ, ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಸಕ್ಕರೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಸ್ವಲ್ಪ ಜಾಸ್ತಿ ಅನಿಸ್ತು, ಅದಕ್ಕೆ ಸ್ವಲ್ಪ ತೆಗೆದು ಸೈಡ್ಗೆ ಇಟ್ಕೊಂಡಿದ್ದೀನಿ ನಾನು. ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಬೇಕು ಇದನ್ನು. ಈ ರೀತಿ ಸಕ್ಕರೆ ಪುಡಿ ಎಲ್ಲ ಮಿಕ್ಸ್ ಆಗಬೇಕು ಮೈದಾಲ್ಲಿ. ಇಲ್ಲಿ ಇವಾಗ ತೆಕ್ಕೊಂಡು ಅಂತ ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಈ ರೀತಿ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ನೋಡಿ, ನಾನು ಈ ರೀತಿ ಒಂದು ಬಟ್ಲಲ್ಲಿ ತಗೊಂಡು ಈ ರೀತಿ ಮಾಡ್ಕೊತಾ ಇದ್ದೀನಿ. ಸ್ಮೂತಾಗಿ ಫೈನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ಈ ರೀತಿ ನೀಟಾಗಿ ಇದರಲ್ಲಿ ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ. ಈ ರೀತಿ ಸಮ ಮಾಡಿಕೊಂಡು ಮಾಡ್ಕೊಬೇಕು. ಸ್ವಲ್ಪ ಆರಬೇಕಿದು, ಒಂದು ಎರಡು ಮೂರು ನಿಮಿಷ ಆರಿದ್ರೆ ಸೆಟ್ಟಾಗುತ್ತೆ. ಆವಾಗ ಪೀಸಸ್ ಕಟ್ ಮಾಡ್ಕೊಬೋದು. ಫಸ್ಟೇ ಸ್ವಲ್ಪ ಮಾರ್ಕ್ ಮಾಡಿ ಇಟ್ಕೊಂಬಿಡೋಣ ಇದನ್ನು. ಫಸ್ಟ್ ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಬಿಡೋಣ, ಆಮೇಲೆ ಕಟ್ ಮಾಡೋದಕ್ಕೆ ಈಸಿಯಾಗಿ ಬರುತ್ತೆ ಅಂತಾನೆ ಅಷ್ಟೇ. ಈ ರೀತಿ ಫಸ್ಟು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಮಾರ್ಕ್ ಮಾಡಿ ಆಮೇಲೆ ಕಟ್ ಮಾಡಿಕೊಂಡ್ರೆ ಪೀಸಸ್ ನೀಟಾಗಿ ಬರುತ್ತೆ. ಒಂದು ಅರ್ಧ ಗಂಟೆ ಸೈಡಲ್ಲಿ ಇಟ್ಬಿಡೋಣ ಇದನ್ನು ಸೆಟ್ ಆಗೋದಕ್ಕೆ. ಈ ರೀತಿ ಮಾರ್ಕ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಸೈಡಲ್ಲಿ ಇಡಬೇಕು. ಆಮೇಲೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಹಾಲ್ಕೋವಾ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವಾ. ಇದೊಂದು ಅರ್ಧ ಗಂಟೆ ಬಿಟ್ಟ ಮೇಲೆ ತೋರಿಸ್ತೀನಿ ನಾನು ಯಾವ ರೀತಿ ಬಂತು ಅಂತ. ಪರ್ಫೆಕ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ಈ ಸ್ವೀಟ್ನ. ನಮ್ಮ ಮನೇಲಂತೂ ತುಂಬಾ ಚೆನ್ನಾಗಿ ಬಂತು. ನೋಡಿ, ನೋಡಿದ್ರಲ್ಲ, ಎಲ್ಲ ಸ್ವೀಟ್ಸು ಅಷ್ಟೇ ತುಂಬ ಚೆನ್ನಾಗಿ ಬಂತು. ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿದ್ರಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡಿ ದಯವಿಟ್ಟು. ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.